ನನಗ್ ಗೊತ್ತಿತ್ತು ಹೀಗಾಗತ್ತೆ ಅಂತ. ಈ ಬಂಗ್ಲೆ ತಗೋಬೇಕಾದ್ರೆ ನಮ್ಮ ಯಜಮಾನ್ರಿದ್ರೆ ನೆರಳಾಗಿ ಓಡಾಡ್ತಿರ್ಬೇಕಾದ್ರೆ ನಾನು ಹೇಳ್ದೆ, ನಿನ್ ಸೊಂಟಕ್ಕೊಂದ್ ತಾಯ್ತಾ ಕಟ್ಕಳಯ್ಯ ಅಂತ. ನನ್ನ ಮಾತೇ ಕೇಳಲಿಲ್ಲ ಅವನು. ಸದ್ಯಕ್ಕಿದ್ಯಪ್ಪ.
ಅದಿದಿಂದ ತಪ್ಪಿಸ್ಕೊಳಕ್ ಯಾರ ಕೈಯಿಂದನೂ ಸಾಧ್ಯ ಇಲ್ಲ. ಹಾಲು ತಗೊಂಡೋಗಿ ಕೊಟ್ಬಿಟ್ ಬನ್ನಿ.
ನಾನೊಬ್ನೇನಾ?
ಇಲ್ಲ, ಜೊತೆಗೆ 5 ಜನನು ಕರ್ಕೊಂಡೋಗಿ. ಸುಮ್ನೆ ಕೋಪ ಬರ್ಸ್ಬೇಡಿ, ತಗೊಂಡೋಗ್ರಿ.
ಇರೇ
ರೀ, ನಿಮ್ಗೇನು ಉಚ್ಕಿ ಚಿಡಿತಾ?
ಸದ್ಯಕ್ಕೆ ಕೈನಲ್ಲಿ ಹಾಲಿದೆ, ಬಿಚ್ಚಿ ಬಿಚ್ಚಿ ತೋರ್ಸೋದಕ್ಕಾಗೋದಿಲ್ಲ. ಯಾವ ಸಂದಿಯಿಂದ ಯಾವ ದೆವ್ವ ಬಂದು ನನ್ನ ತಳ್ಳುತ್ತೆ ಅನ್ನೋದು ನನಗ್ ಗೊತ್ತಿಲ್ಲ.
ಹ್ಮ್ ಹ್ಮ್
ಇದಿದೆಯಲ್ಲ, ದೆವ್ವ ಬಂದ್ರೆ ತೋರ್ಸೋದಿಕ್ಕೆ.
ಹ್ಮ್
ನಾ ಬರ್ಲಾ? ಹುಷಾರೇ, ಒಬ್ಳೇ ಇದೆಯಾ?
ಹ್ಮ್ ರೀ, ಆ ತಾಯ್ತ ಜೊತೆನಲ್ಲಿ ಒಂದ್ ಗಂಟೆನೂ ಕಟ್ಕೊಂಡೋಗಿ. ಅಯ್ಯೋ ಕರ್ಮ.
ಮೇಡಮ್, ಹಾಲು. Good night madam.
Good night.
Thank you.
Vijay, ನಾನು ಹೇಳಿದ್ರೆ ನೀವು ನಂಬಲ್ಲ, ಆದ್ರೆ ಈ ಮನೇಲಿ ಏನೇನೋ ನಡೀತಿದೆ ಅಂತ ನಂಗೆ ಅನ್ಸುತ್ತೆ.
ನೀನ್ ಹೇಳಿದ್ದಕ್ಕುತ್ರ ಅದ್ರಲ್ಲೇ ಇದೆ, ನಿನಗನ್ಸೋದು.
ನಾನು ಏನು ಹೇಳಿದ್ರು ನಿಮ್ ತಮಾಷೆನೆ. ನಾವೀ ಮನೆ ಬಂದ್ಮೇಲೆ ದುರ್ಗಾ ತುಂಬಾ ಬದಲಾಗಿದ್ದಾಳೆ. ಅವಳು ಹಳೆ ದುರ್ಗಾನೇ ಅಲ್ಲ, ಈಗೀಗ ಅಂತಿರ್ತಾಳೆ.
ಅದು JK ಮೇಲಿರೋ ಕೋಪ ಇರಬಹುದು.
ಅದೆಲ್ಲ ನಾನು ಹೇಳೋದು. ನಾನು ಮಾತು ಸ್ವಲ್ಪ ಕೇಳಿ. ನಾವಿಬ್ರು ಹೋಗಿ ಸ್ವಾಮೀಜಿ ನಿಮ್ಮ ಮನೆ ಕರ್ಕೊಂಬರೋಣವಾ?
ಅಯ್ಯೋ ನನ್ ಚಿನ್ನ, ಶುರು ಮಾಡಿದೆ ನಿನ್ ಹರಿಕತೆನ. ಸುಮ್ಮನೆ ಮಲ್ಕೋ.
ಸರ್, ಹಾಲು ತಗೊಳ್ಳಿ.
ಹ್ಮ್ ನಂಜಣ್ಣ, ಎಲ್ರು ಮಲಗಿದ್ರೇನೋ?
ಆ ಎಲ್ರು ಮಲ್ಕೊಂಡ್ರು ಸರ್, ನೀವು ಹಾಲು ಕುಡ್ದು ಮಲ್ಕೊಳ್ಳಿ. Good night.
Hmm, good night.
ಅಬ್ಬಾ, ಇಲ್ಲಿವರೆಗೂ ಲೈನ್ ಕ್ಲಿಯರ್. ಆ ದುರ್ಗ ಒಂದ್ ರೂಮ್ಗೆ ಹಾಲು ಕೊಟ್ಬಿಟ್ರೆ ಅಲ್ಲಿಗೆ ಮುಗೀತು. ಇಲ್ಲಿ ಯಾರಿಲ್ಲ. ಈ ಕಡೆ ಹೆಂಗ್ ಹೋಗೋಣ? ಆಯ್ತಾ ಇದೆ. ಟಕ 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 ಟಕ. ಆಹಾ, ದುರ್ಗವ್ವ, ದುರ್ಗವ್ವ, ಓಹ್ ಅಲ್ಲಿರ್ಬೇಕು. ದುರ್ಗವ್ವ, ಓಹೋ ಇಲ್ಲಿದ್ದೀರಾ ನೀವು? ನಾನು ಮನೆಯೆಲ್ಲ ಹುಡುಕೊಂಡ್ ಬಂದೆ. ದುರ್ಗವ್ವ, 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 ಇದೇನು ಇಲ್ಲಿ ಕುತ್ಕೊಂಡು ಹೂ ಕಟ್ತಾ ಇದ್ದೀರಾ? ಏನಾಯ್ತು ದುರ್ಗವ್ವನ್ಗೆ? ದುರ್ಗವ್ವ,
ನಂಜಣ್ಣ, ಯಾಕೋ ಏನಾಯ್ತು? ಏನಾಯ್ತು?
ಹೆಜ್ಜೆಯ ಮೇಲೆ ಹೆಜ್ಜೆ ಹಾಕೋಳು ನಾನು, ಕಂಡರು ಕಾಣದಂತೆ ಕಾಣೋಳು ನಾನು. ಗೆಜ್ಜೆಯ ಜಿಂಜಿಣಕ್ಕೂ ನಿನಗಲ್ಲವೇನು, ಕ್ಷಣಕ್ಕೂ ದಿಂದಿನಕ್ಕೂ ಸೋಲಲ್ಲವೇನು. ಬಂಧಗಳಿಲ್ಲ ಬಂಧನವಿಲ್ಲ, ಬಂಧುಗಳಿಲ್ಲ ಬಂಧುರವಿಲ್ಲ, ಅಳಲಿ ನಗಲಿ ನಾನಿನ್ನವಳು, ಸರಸರ ಸರಿಯದೆ ಸರಿಯದು ಈ ಸಮಯ. ಜನುಮದ ಜೊತೆ ನಾನೆಂದು ನಿನಗೆ, ನೀನೆಲ್ಲೇ ಹೋದರು ನಾನಿನ್ನ ಜೊತೆಗೆ. ತಂಗಾಳಿ ಇರಲಿ ಬಿರುಗಾಳಿ ಇರಲಿ, ಬಿಟ್ಟಿರಲಾರೆ ನಾನೆಂದು ಅಗಲಿ. ಕೊರಳು ಬಿಗಿದರು ನೆರಳಲ್ಲಿ ಇರುವೆ, ಯುಗವೇ ಉರುಳಿದರು. ಜನುಮದ ಜೊತೆ ನಾನೆಂದು ನಿನಗೆ, ನೀನೆಲ್ಲಿ ಹೋದರು ನಾನಿನ್ನ ಜೊತೆಗೆ.
ದುರ್ಗಾ, ಭಕ್ತಿಯ ಕಣ್ಣೀರು ಇಲ್ಲಿ ಬೀಳಬೇಕಾಗಿರೋದು ವೇದನೆಯ ಕಣ್ಣೀರಲ್ಲ. ಜೀವನ ಅನ್ನೋ ಸಮುದ್ರದ ಅಲೆಗಳು ಆತುರದಿಂದ ಬಡಿದು ಚಲ್ಲಾಪಿಲ್ಲಿ ಆಗುತ್ತೆ. ಒಂದು ವೇಳೆ ಸಣ್ಣ ಅಲೆಗಳಾಗಿ ಶಾಂತವಾಗುತ್ತೆ.
ನನ್ನನ್ನ ಕ್ಷಮಿಸ್ಬೇಕು ಸ್ವಾಮೀಜಿ.
ಈ ಪ್ರಪಂಚ ಪೂರ್ತಿ ನಡೆಸ್ತಾ ಇರೋ ತಾಯಿ ಎಲ್ಲವನ್ನೂ ಕ್ಷಮಿಸುತ್ತಾಳೆ. ಆ ದೇವಿಯ ಪಾದಪೂಜೆ ಮಾಡುವ ದಾಸ ನಾನು.
ಸ್ವಾಮೀಜಿ, ನನ್ನ ತಂಗಿ
ಶಕ್ತಿ, ದುರ್ಗಾಶಕ್ತಿ. ಆ ದಿವ್ಯ ತೇಜಸ್ಸಿನ ಮುಂದೆ ಸರ್ವವೂ ನಿಶ್ಚಲವಾಗುತ್ತೆ. ನಾನಿಲ್ಲಿ ನಿಮಿತ್ತ ಮಾತ್ರ. ಆನಂದ.
ಅಯ್ಯೋ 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 ಅಯ್ಯೋ, ಇಳಿರಿ ಕೆಳಗಡೆ, ಮೊದ್ಲಿದ್ ಹಾಕೊಳ್ಳಿ.
ಅದನ್ನ ಹಾಕೊಂಡು ಯಾರೇ ಉದ್ಧಾರ ಆಗಿದ್ದಾರೆ?
ನಿಮ್ಗೇನ್ರಿ ಬಂತು ಇಷ್ಟೊತ್ತಲ್ಲಿ, ಯಾಕೆ ಹಿಂಗ್ ಆಡ್ತಿದ್ದೀರಾ?
ನೀನು ಬರ್ದಾರೋ ನನಗೆ ಬಂದಿದೆ.
ಅಯ್ಯೋ, ಇದನ್ನ ಹಾಕೊಳ್ರಿ, ಮಾನ ಮರ್ಯಾದೆಲ್ಲ ಹಾಳಾಗೋಗ್ತಿದೆ.
ಮಾನ ಮರ್ಯಾದೆ ಯಾರಿಗಿದೆ?
ನಿಮ್ಗಿಲ್ವಾ?
ನನಗಿಲ್ಲ.
ನನ್ನೇ ಕಟ್ಕೊಂಡ್ರಿ.
ನಿನಗಿದ್ಯಾ?
ಇದೆ, ಅದಕ್ಕೆ ಇದು ಮೊದ್ಲು ಹಾಕೊಳ್ಳಿ.
ಸರಿ ಕೂತ್ಕೋ.
ಅಯ್ಯೋ ಶಿವನೇ. ರೀ ರೀ ರೀ, ಸ್ವಾಮಿ ಬರ್ತಾರೆ, ಬಟ್ಟೆ ಹಾಕೊಳ್ರಿ.
ಆತಳ ಪಿತಳ ಪಾತಾಳ ಸುತಾಳದಿಂದ ಯಾವ ದೇವಭೂತನು ಏನು ಮಾಡಕ್ಕಾಗಿಲ್ಲ. ಅಂತದ್ರಲ್ಲಿ ಸ್ವಾಮಿ ಏನ್ ಮಾಡ್ತಾನೆ?
ಎಲ್ಲಿ ಹೋಗ್ತಿದ್ದೀರಾ? ಬಟ್ಟೆ ಹಾಕೊಳ್ರಿ, ಸ್ವಾಮೀಜಿ ಬಂದಿದ್ದಾರೆ, ಬಟ್ಟೆ ಹಾಕೊಳ್ರಿ.
ನನ್ನ ಬಟ್ಟೆ ಬೇಡ ಕಣ್ ಹೋಗೆ. ನನ್ನ ಬೇಡ ಅಂತ ಹೇಳಿಲ್ವಾ ನಿನಗೆ?
ನಿಂತ್ಕೊಳ್ಳಿ, ಬಟ್ಟೆ ಹಾಕೊಳ್ಳಿ.
ನನ್ನ ಬೇಡ.
ನಿಂತ್ಕೊಳ್ಳಿ, ಚಡ್ಡಿ ಆದ್ರೂ ಹಾಕೊಂಡೋಗಿ.
ಆ ಚಡ್ಡಿ ನೀನೇ ಹಾಕೊಂಡು ಓಡೆ.
ಬಟ್ಟೆ ಹಾಕೊಳ್ರಿ, ಬಟ್ಟೆ ಹಾಕೊಳ್ಳಿ.
ನಾನು ಬೇಡ ಅಂತ ಹೇಳ್ತಿಲ್ವೇನೆ? ಬೇಡ.
ರೀ, ಎಲ್ಲಿ ಹೋಗ್ತಿದ್ದೀರಾ? ಬಟ್ಟೆ ಹಾಕೊಳ್ರಿ.
ನಾನು ಇಷ್ಟ ಬಂದ್ ಕಡೆ ಹೋಗ್ತೀನಿ. ನನ್ನ ಬಟ್ಟೆನೂ ಬೇಡ, ಎಂತದ್ದು ಬೇಡ, ಹೋಗಲೇ.
ಓಡ್ಬೇಡ್ರಿ, ನಿಂತ್ಕೊಳ್ರಿ, ಬಟ್ಟೆ ಹಾಕೊಳ್ರಿ,
ನಾನು ಓಡೋನೆ. ಬೇಡ ಅಂತ ಹೇಳದ್ನಲ್ಲ, ನನ್ನಿಂದ ನೀನ್ ಯಾಕೆ ಬರ್ತಿದ್ದೆ? ಹೋಗೆ ಸುಮ್ನೆ.
ಬಟ್ಟೆ ಹಾಕೊಳ್ರಿ.
ಈ ಮಣ್ಣಲ್ಲಿ ಎಲ್ಲಾರು ದೇವಸ್ಥಾನ ಇದೆಯಾ? ನಾನು ಸ್ವಲ್ಪ ದೂರ ಹೋಗಿ ಬರ್ತೀನಿ. ಬೇಡ. ದೇವಿ ದುರ್ಗಾ, ದಯವಿಟ್ಟು ನನ್ನ ಪರೀಕ್ಷಿಸಬೇಡ. ಅಮ್ಮ ದುರ್ಗೆ, ನನ್ನ ಮುಂದಿನ ಕಾರ್ಯಕ್ಕೆ ನಿನ್ನ ಅನುಗ್ರಹವಿರಲಿ ತಾಯಿ. ಹೇಳು, ಯಾರು ನೀನು?
ನಾನು ಚೆಲುವೆ, ಹೂಮಾರ ಚೆಲುವೆ.
ನಿನ್ನ ಉದ್ದೇಶ ಏನು?
ಬೇಕು, ನನಗನು ಬೇಕು.
ಇವರು ನಾನು ಹೇಳ್ಕೊಟ್
ಎಳ್ಕೊಂಡು ಬಂದ್ಬಿಟ್ರಾ? ಆ, ಅಳಬಾರ್ದು ಅಳಬಾರ್ದು. ಒಂದೊಂದು ಹೆಣ್ಣಿನ ಕಣ್ಣೀರು ಈ ಶಿವಪುರದ ಅರಮನೆಗೆ ಶಾಪ ಇದ್ದಾಗೆ. ಶಿವಪುರಕ್ಕೂ ಶಾಪಾನೇ, ಶಿವಪುರದ ಮಣ್ಣು ಹೊಣ್ಣು ಎಲ್ಲದಕ್ಕೂ ಶಾಪ ಇದ್ದಾಗೆ.
ನಾನೇನು ಮಾಡ್ಬೇಡಿ, ನಾನ್ ಪಾಪದೋಳು.
ನಾನೂ ಪಾಪದವನೇ. ಈ ಕೆಂಪು ಗುಲಾಬಿ ಹೂ ನೋಡ್ದ ಬೆಳಗ್ಗೆ ಆತ್ರ ತಡಿಲಾರ್ದೆ ನಿನ್ನ ಮೇಲೆಸ್ತ ಹೂವಿದು. ನೀನೇ ಆ ಹೂ. ಇವತ್ತು ಬೆಳಿಗ್ಗೆ ಅರಳಿದ ಹೂ ನೀನು, ಆ ಹೂವಿನ ಸುತ್ತಿ ಬರೋ ದುಂಬಿ ನಾನು. ನನಗೆ ಬೇಕಾಗಿರೋದು ಬಾಡೋಗಿರೋ ಹೂಗಳಲ್ಲ. ಇವತ್ತು ರಾತ್ರಿ ಕಳೆದ್ರೆ ನೀನೂ ಬಾಡೋಗ್ತೀಯ. ನನಗ್ ಬೇಕಾಗಿರೋದು ನಿನ್ನಂತ ಮೊಕ್ಕುಗಳು.
ಬಿಟ್ಬಿಡಿ.
ನಮ್ಮೂರಿನ ಕೆಲವರು ತಮ್ಮನ್ನ ನೋಡಾಕ್ ಬಂದವ್ರ ದಣಿ.
ಹ್ಮ್ ಇನ್ನೊಂದು ಹೂ ಬಾಡೋಯ್ತು. ಅವಳ ಜೀವನಕ್ಕೆ ಬೇಕಾಗಿರೋಷ್ಟು ಕೊಟ್ಟು ಕಳಿಸು.
ಹ್ಮ್.
ಹ್ಮ್.
ನಮಸ್ಕಾರ. ನಮ್ಮೂರಿಗೆ ಮಳೆ ಬಂದು ಎಷ್ಟೋ ವರ್ಷಗಳಾಯ್ತು. ಆದರೆ
ಏನಾದ್ರೆ
ಇನ್ನು 6 ತಿಂಗಳೊಳಗೆ ನಮ್ಮ ಶಿವಪುರಕ್ಕೆ ಬರಗಾಲ ಬರುತ್ತೆ ಅಂತ ಜ್ಯೋತಿಷ್ಯ ಪಂಡಿತರೆಲ್ಲ ಹೇಳ್ತಿದ್ದಾರೆ. ಅದಕ್ಕೆ
ಏನ್ ಮಾಡ್ಬೇಕು?
ದೇವರು ಕೋಪಗೊಂಡಿದ್ದಾರೆ. ಅದಕ್ಕಾಗಿ ನಮ್ಮ ಶಿವಪುರದಲ್ಲಿ ದುರ್ಗಾದೇವಿ ವಿಗ್ರಹ ಮಾಡಿಸ್ಬೇಕು ಅಂತ ಕಾಣಿಸುತ್ತೆ.
ನಮ್ಮೂರಿಗೆ ಬರ ಬಂದು ಬರಡಾಗಕ್ ಮುಂಚೆ ನಾವ್ ಅದನ್ನ ಮಾಡಿಸ್ಬೇಕು.
ಅದನ್ನ ನೀನ್ ಹೇಳಬಾರ್ದು ವರ್ಮ, ರಾಜ ರಾಜ ವರ್ಮ, ನಾವ್ ಹೇಳಬೇಕು. ಯಾಕೆ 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 ಅಂತ ಕೇಳು.
ಯಾಕೆ?
<laughs> ಶಿವಪುರಾಣ ಬರದ ಬೆಂಕಿಯಿಂದ ಕಾಪಾಡೋದಕ್ಕಾಗಿ ವಿಗ್ರಹದ ಕೆಳಗಡೆ ಶಾಸನ ಫಲಕದಲ್ಲಿ ನಮ್ಮ ಹೆಸರು ಮತ್ತು ರೂಪವನ್ನು ಕೆತ್ತಬೇಕು. ಅದಕ್ಕೆ ಅದಕ್ಕೆ <laughs> ಶಿಲ್ಪಿಗಳನ್ನು ಕರೆಸಲು ಏರ್ಪಾಡು ಮಾಡಿ. ರಾಮ್ಜಿ, ನಿನ್ನ ಮಗಳು ಚೆಲುವಿ ಚೆನ್ನಾಗಿದ್ದಾಳ? ನಾವು ಕೇಳಿದ್ವಿ ಅಂತ ಹೇಳು.